ಅಯ್ಯೋ ಶಿವ ಶಿವ ಮಗು, ಈ ನಿನ್ನ ತಾಯಿಗೆ ಮುಖವಾದರ ತೋರಿಸು ಬಕ್ಕಂದ. ಈ ನಿನ್ನ ತಾಯಿಗೆ ಹಾಲು ಕುಡಿದು ಸಂತೋಷ ಭರಿತನಾಗು ಬಕ್ಕಂದ. ನಿನ್ನನ್ನು ಬಿಟ್ಟು ನಾನು ಹೇಗೆ ಜೀವಿಸಲಿ ಕಂದ, ಹೇಗೆ ಜೀವಿಸಲಪ್ಪ?
ಓಹೋ, ಯಾರಮ್ಮ ತಾಯಿ ನೀನು? ಸುಮ್ಮನೆ ಏಕೆ ದುಃಖಿಸುವಮ್ಮ?
ಏನು ಹೇಳಲಿ ಶೆಟ್ರೆ, ಏನಂತ ಹೇಳಲಿ? ಬೆಳಗ್ಗೆ ಎದ್ದು ಹೋದ ಮಗು ಮಲಕಾರಿ ಸಿದ್ಧ ಇನ್ನೂ ಮನೆಗೆ ಬಂದಿಲ್ಲ ಶೆಟ್ರೆ.
ತಾಯಿ, ದಾರಿಯಲ್ಲಿ ದುಃಖ ನಿಂತ ನಿನ್ನ ಮಗನು ಶಿವನೇನಮ್ಮ?
ಶೆಟ್ರೆ, ನನ್ನ ಮಗು ಮಲಕಾರಿ ಸಿದ್ಧ ಮನೆಗೆ ಬಂದಿಲ್ಲವೆಂದರೆ ನಾನು ಮಗ ನನ್ನ ಹೆತ್ತ ಪ್ರಯೋಜನ ಏನು ಶೆಟ್ರೆ?
ತಾಯಿ, ನಾವು ಹೇಳುತ್ತೇವೆ ಕೇಳು. ನಾವು ನಡೆದು ಬರುತ್ತಿರುವ ದಾರಿಯಲ್ಲಿ ನಿನ್ನ ಮಗನು ಆ ತೋಟದಲ್ಲಿ ಆಟ ಆಡುತ್ತಿದ್ದಾನೆ. ನೀನು ಅಲ್ಲಿಗೆ ಹೋದರೆ ನಿನ್ನ ಮಗ ಸಿಗುತ್ತಾನೆ ತಾಯಿ, ಸಿಗುತ್ತ.
ಸಿಗುತ್ತಾನ ಶೆಟ್ರೆ?
ನಾವೇನು ಹೋಗ್ತೀವಮ್ಮ.
ಸಿಗುತ್ತೇನೆ ಹೋಗಮ್ಮ.
ಈಗ ಏಕೆ ಮಾತನಾಡುತ್ತೀರಿ ಕುಮಾರ? ನಿನ್ನನ್ನು ಒಂಬತ್ತು ತಿಂಗಳ ಹೊತ್ತು ಎತ್ತು ಸಾಕಿ ಸಲಹಿದ ತಾಯಿ ನಾನು ಮಲಕಾರಿಸಿದ್ದ ನಾನಪ್ಪ.
ಓ ತಾಯಿ, ಒಮ್ಮೆ ಹೇಳಿದರೆ ತಿಳಿಯಲಿಲ್ಲವೇ ನಿನಗೆ? ನೀನಲ್ಲ ನನ್ನ ತಾಯಿ.
ಅಯ್ಯೋ ಶಿವ ಶಿವ ಮಗು, ನನ್ನನ್ನು ಬಿಟ್ಟು ಬೇರೆ ಯಾವ ತಾಯಿ ಇರುತ್ತಳೆ ಕಂದ, ಯಾವ ತಾಯಿ ಇರುತ್ತಳೆ?
ನನ್ನನ್ನು ಪಡೆದ ತಾಯಿ ಬೇರೆ ಇರುವಳು, ನೀನಲ್ಲ ನನ್ನ ತಾಯಿ.
ಮಗು, ನೀನು ಇನ್ನು ಚಿಕ್ಕವನಿದ್ದಾಗ ನಿನ್ನನ್ನು ಹರಿಯುವಾಗ ನಿನ್ನ ಅಜ್ಜಿ ಇದ್ದ ಕಂದ ಕೇಳಿಕೊಂಡು ಬರೋಣ ಬಾ ಕಂದ.
ತಾಯಿ, ಬೇಕಾದರೆ ನೀನೇ ಕೇಳಿಕೊಂಡು ಬಾ, ನಾನು ಬರುವುದಿಲ್ಲ.
ಮಗು, ನಿನ್ನನ್ನು ಬಿಟ್ಟು ನಾನು ಒಬ್ಬನ ಹೇಗೆ ಹೋಗಲಿ ಕಂದ? ನೀನು ನನ್ನ ಜೊತೆಯಲ್ಲಿ ಬಾರಪ್ಪ.
ಛೇ ಛೇ, ನೀನೆಲ್ಲಿ ನನ್ನ ತಾಯಿ? ನನ್ನ ತಾಯಿ ನನ್ನ ಸಲುವಾಗಿ ಹಗಲು ಹನ್ನೆರಡು ವರ್ಷ, ಇರುಳು ಹನ್ನೆರಡು ವರ್ಷ ಆ ನನ್ನ ಅಜ್ಜ ಅಮೋಘ ಸಿದ್ಧನ ಸೇವೆಯನ್ನು ಮಾಡಿ ನನ್ನನ್ನು ಪಡೆದಿದ್ದಾಳೆ. ನನ್ನ ಹೆತ್ತ ತಾಯಿ ಹೆಸರು ಕೊಟ್ಟ ಮತ್ತೆ ನೀನೆಲ್ಲಿ ನನ್ನ ತಾಯಿ?
ಮಗು, ನನ್ನ ಅಕ್ಕನಾದ ಕೊಂತೆ ಮಾತೆ ನಿನ್ನ ತಾಯಿಯ ಮಗು.
ಹೌದೇ, ಅವಳೇ ನನ್ನ ಹೆತ್ತ ತಾಯಿ. ಈ ಜಗದಲ್ಲಿ ಕೀರ್ತಿ ಬೆಳೆಯಲೆಂದು ಸೋಪಾನಗದ ಅವಳೇ ನನ್ನ ಹೆತ್ತ ತಾಯಿ.
ಮಗು, ನಿನ್ನ ತಾಯಿ ಅವರ ಇದ್ದರೆ ಅವರ ಉದರದಲ್ಲಿ ಜನಿಸಬೇಕಾಗಿದ್ದಿ ಕಂದ. ನನ್ನ ಉದರದಲ್ಲಿ ಏಕೆ ಜನಿಸಿ ಬಂದಪ್ಪ, ಏಕೆ ಜನಿಸಿ ಬಂದಿ?
ತಾಯಿ, ನಿನ್ನ ಉದರದಲ್ಲಿ ಜನಿಸಿ ಬರಬೇಕಾದ್ರೆ ಒಂದು ಕಾರಣ ಇದೆ ತಾಯಿ.
ಅದು ಯಾವ ಕಾರಣ ಮಗು?
ತಾಯಿ, ನಿನ್ನ ತಂದೆಯಾದ ರಾಯಣ್ಣನು ಹಣದ ಅಹಂಕಾರದಿಂದ ಮೆರೆಯುತ್ತಿದ್ದ. ಒಮ್ಮೆ ನನ್ನ ಅಜ್ಜನು ನಿನ್ನ ತಂದೆಯ ಮನೆಗೆ ಭಿಕ್ಷಕ್ಕೆ ಹೋದರೆ ಅವನಿಗೆ ಕುತ್ತಿಗೆ ಕೈ ಹಾಕಿ ಮುಂದೆ ನೋಡುತ್ತಿದ್ದ.
ಈ ರೀತಿ ಮಾಡುವುದರಿಂದ ನನ್ನ ಅಜ್ಜನು ನಿನ್ನ ಉದರದಲ್ಲಿ ಫಲ ನೀಡಿದ. ಆ ಕಾರಣದಿಂದ ನಾನು ನಿನ್ನ ಉದರದಲ್ಲಿ ಜನಿಸಿ ಬರಬೇಕಾಯಿತು ತಾಯಿ.
ಮಗು, ನನ್ನ ತಂದೆ ತಪ್ಪು ಮಾಡಿರುವುದಕ್ಕಂತ ನಾನೇನು ತಪ್ಪು ಮಾಡಿನಪ್ಪ?
ತಾಯಿ, ಸುಮ್ಮನೆ ನನ್ನ ತಲೆ ಕೆಡಿಸಬೇಡ. ಗರ್ವದಿಂದ ನಡೆದವರಿಗೆ ಅವರು ಗರ್ವ ಮುರಿಯುವುದೇ ನನ್ನ ಧರ್ಮ. ಮೊದಲು ತೆರವು ಇಲ್ಲಿಂದ.
ಮಗು, ನನ್ನ ತಂದೆ ಅಂತ ಯಾವ ತಪ್ಪು ಮಾಡಿದರೆ ಕಂದ?
ತಾಯಿ, ನೀನಾದ್ರೂ ಒಂದು ತಪ್ಪು ಮಾಡಿದ ತಾಯಿ. ಹಗಲು ಹನ್ನೆರಡು ವರ್ಷ, ಇರು ಹನ್ನೆರಡು ವರ್ಷ. ಅನ್ನ ನನ್ನ ಆ ನನ್ನ ತಾಯಿ ಕೊಂತ ಮಾಡಿದ ಭಕ್ತಿ ಫಲ ನೀನೇಕೆ ಕದ್ದು ತಂದಿಯಮ್ಮ?
ಮಗು, ಅದನ್ನು ನಿನ್ನ ಅಡಿಯ ಸಲುವಾಗಿ ತಂದಿದ್ದೇನೆ ಕಂದ. ಇದರಲ್ಲಿ ನಂದೇನು ತಪ್ಪು ಮಗು?
ಈ ಡಾಬಿಕೇತನ ಹೇಗೆ ಪೂರೈಸಿತಮ್ಮ?
ಹೇಗೆ ಮಾಡಿದ್ರು ಪೂರೈಸೋದು ಕಂದ?
ಅದು ಒಮ್ಮೆ ಮೂಕಿ ನಾಶವಾಗುವುದು ತಾಯಿ.
ಮಗು, ತೀರಿ ಹೋದ ಮಾತು ಮರಳಿ ಆಡಬೇಡಪ್ಪ. ಈ ನಿನ್ನ ತಾಯಿಯ ಒಡಲೊಳಗಿನ ಕಿಚ್ಚು ತನ್ನಗೆ ಮಾಡುವ. ಇನ್ನೊಮ್ಮೆ ಶಿಶುವಿದ್ದಾಗ ಉಣ್ಣಲು ಹಠ ಮಾಡಿದಾಗ ಆ ಮೇಲಿರುವ ನಕ್ಷತ್ರ ಚಂದ್ರ ನೋಡಿ ಅಂದು ಎಂದು ಆಡಿ ಪಾಡಿ ತತ್ತು ಇಟ್ಟು ಈ ಕೈಗಳು ಕಂದ.
ಇದನ್ನೇಕೆ ತರಲು ಹೋದಮ್ಮ?
ನಿನ್ನ ಉಳಿಸೋ ಸಲುವಾಗಿ ಕಂದ.
ಇದನ್ನೇಕೆ ತರಲು ಹೋದೆಯಮ್ಮ?
ಇದನ್ನು ನಿನ್ನ ಉಳಿಸುವ ಸಲುವಾಗಿ ಕಂದ.
ಇದನ್ನು ನಾ ಉಣುವುದಿಲ್ಲ ತಾಯಿ.
ಮಗು, ಇದು ಉಣ್ಣಲಾಗ ಬಿಡು. ಈ ನಿನ್ನ ತಾಯಿಯ ಎದೆ ಹಾಲು ತುಂಬಿ ಬಂದಿದೆ ಕಂದ, ತುಂಬಿ ಬಂದಿದೆ. ಈ ನಿನ್ನ ತಾಯಿಯ ಎದೆ ಹಾಲನ್ನು ಕುಡಿದು ಸಂತೋಷ ಭರಿತನಾಗುವ ಕಂದ, ಸಂತೋಷ ಭರಿತನಾಗುವ.
ತಾಯಿ, ನಿನ್ನ ಹಾಲು ಎದೆ ತುಂಬಿ ಬಂದರೆ ಆ ಮುತ್ತಿನ ಗಿಡಕ್ಕೆ ಮಡಿಕಟ್ಟಿ ಹಾಕು. ಮುಂದೆ ಕಲಿಯುಗದಲ್ಲಿ ಆ ಗಿಡದ ಮುಂದೆ ನಿಂತು ನಾನು ಮಗ ಕಟ್ಟಿ ಆಡುತ್ತೇನೆ ತಾಯಿ.
ಎಂತ ವಿಚಿತ್ರದ ಮಾತು ಮಗು. ನನ್ನ ಉದರದಲ್ಲಿ ಗಿಡ ಹುಟ್ಟಿದರೆ ಹಾಲು.
ಗಿಡಕ್ಕೆ ಹಾಕುತ್ತಿದ್ದೇನಪ್ಪ. ನನ್ನ ಉದರದಲ್ಲಿ ನೀ ಜನಿಸಿ ಬಂದಿದೆ ಕಂದ. ಈ ಹಾಲನ್ನು ನಿನ್ನದಿರ್ತದಪ್ಪ, ನಿನ್ನದಿರುತ್ತದೆ.
ತಾಯಿ, ನಿನ್ನ ಹಾಲು ಕುಡಿಯಬೇಕಂದ್ರೆ ಅವಾಗೆ ಕುಡಿಯುತ್ತಿದ್ದೆ. ಈ ಹಾಲು ನನ್ನದಲ್ಲ. ಈ ಹಾಲನ್ನು ಆ ಮುತ್ತಿನ ಗಿಡಕ್ಕೆ ಮಡಿಕಟ್ಟಿ ಹಾಕು, ಆ ಗಿಡವು ಚಿಗುತ್ತದೆ. ಮುಂದೆ ಕಲಿಯುಗದಲ್ಲಿ ಅದರ ಮುಂದೆ ನಿಂತು ನಾನು ಮಗ ಕಟ್ಟಿ ಆಡುತ್ತೇನೆ ತಾಯಿ.
ಮಗು, ಅಮೃತ ಚೆಲ್ಲಬೇಕಾದ್ರೆ ಅಡಿಗೆಯಲ್ಲಿ ಚೆಲ್ಲಬೇಕು ಕಂದ. ಗೊಬ್ಬರ ಚೆಲ್ಲಬೇಕಾದ್ರೆ ಹೊಲಕ್ಕೆ ಹಾಕಬೇಕು ಕಂದ. ಈ ಹಾಲು ಕುಡಿಯಬೇಕಾದ್ರೆ ಹೊಟ್ಟೆಗೆ ಕುಡಿಬೇಕು ಕಂದ. ಇದ್ದು ಧ್ವನಿ ಹಾಲ ಗಿಡಕ್ಕೆ ಹಾಕಿದರೆ ಏನು ಪ್ರಯೋಜನ ಕಂದ? ಏನು
ತಾಯಿ, ಇಲ್ಲದ ಅಂತೇಳಿ ನನ್ನ ತಲೆ ಕೆಡಿಸಬೇಡ. ನೀನೇ ಹೊರಟು ಹೋಗುವೆ ಅಥವಾ ನಾನೇ ಹೊರಟು ಹೋಗಲಿ?
ಇದೇ ನಿನ್ನ ನಿರ್ಧಾರ ಮಗು?
ಹೌದು, ನಿಜ. ಎರಡರಲ್ಲಿ ಒಂದು ನಿರ್ಧಾರ ಆಗಲೇಬೇಕು ತಾಯಿ.
ಮಗು, ನಿನ್ನನ್ನು ಬಿಟ್ಟು ನಾನು ಜೀವಿಸಲಾರಪ್ಪ.
ಹಾಗಾದರೆ ಬಿಡಮ್ಮ, ನಾನೇ ಹೋಗುತ್ತೇನೆ.
ಮಗು.